ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಕನ್ನಡ ಆಸ್ಟ್ರೋ ಮೀಡಿಯಾ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಮಹಾದೇವಿ ಮಹಾಶಕ್ತಿ ಆಧ್ಯಾತ್ಮಿಕದಲ್ಲಿ ಅತೀ ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನು ಪ್ರದಾ ಪ್ರ ಪ್ರದಾಯಿಸುವಂತಹ ಅದ್ಭುತ ಶಕ್ತಿಯಾಗಿರ್ತಕ್ಕಂಥ ಶ್ರೀ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾದುರ್ಗೆ, ಮಹಾಸರಸ್ವತಿ ಈ ಮೂರೂ ಶಕ್ತಿಯನ್ನು ಹೊಂದಿರತಕ್ಕಂಥ ಆ ವಿಶೇಷವಾಗಿರ್ತಕ್ಕಂಥ ಅದ್ಭುತ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾಳ. ನಿಮ್ಮ ಮನೆಯಲ್ಲಿ ಆ ದೇವಿಯ ಒಂದು ಕರುಣೆ, ಆ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಿಮ್ಮ ಮನೆಯಲ್ಲಿ ಇದೆಯಾ ಅನ್ನೋದನ್ನು ನೀವೇ ಪರೀಕ್ಷೆ ಮಾಡಬೇಕು. ಅದಕ್ಕೆ ಒಂದು ಸಣ್ಣದಾಗಿರ್ತಕ್ಕಂಥ ತಂತ್ರ ಇದೆ, ಅದನ್ನು ನಾನು ನಿಮಗೆ ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಈ ಒಂದು ತಂತ್ರದಿಂದ ನಿಮ್ಮ ಮನೆಯಲ್ಲಿ ದೇವಿ ನೆಲೆಸಿದಾಳ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಮತ್ತು ಅತಿ ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಈ ಒಂದು ಪ್ರಯೋಗವನ್ನು ನಾವು ಕೂಡ ಮನೆಯಲ್ಲಿ ಮಾಡಿ ನೋಡಿ ನಿಮಗೆ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ನೋಡಿ, ನಿಮಗೇನಾದರೂ ಸಂದೇಹ ಇದ್ದರೆ ನಾವು ಇಷ್ಟು ವಿಡಿಯೋಗಳಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಒಂದು ದೇವಿಯ ಉಪಾಸನೆಯನ್ನು ಮಾಡಿ ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಇಲ್ಲ, ನಾವು ಯಾವಾಗಲೂ ಕೂಡ ದೇವಿಯ ಒಂದು ಆರಾಧನೆಯಲ್ಲೇ ಇರ್ತೀವಿ, ನಮಗೆ ಕನ್ಸಲ್ಲಿ ದೇವಿ ಬರ್ತಾನೆ ಇರ್ತಾಳೆ, ಆಶೀರ್ವಾದ ಕೊಡ್ತಾನೆ ಇರ್ತಾಳೆ ಅಂತಕ್ಕಂಥ ಒಂದು ವಿಶ್ವಾಸ ನಿಮ್ಮಲ್ಲಿದ್ದರೆ ನೀವು ಆ ದೇವಿಯನ್ನು ಆರಾಧನೆ ಮಾಡಿದ್ದೇ ಆದರೆ ನೀವು ಈ ತಂತ್ರವನ್ನು ಸುಲಭವಾಗಿ ಮಾಡಿ ನೋಡ್ಬೋದು. ಬಹಳ ಸುಲಭ. ಹೇಗೆ ಮಾಡಬೇಕು ಅಂತಕ್ಕಂಥ ವಿಚಾರ ನಾವು ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಮನೆ ದೇವರಾಗಿರ್ಬೋದು. ಈಗ ನಮ್ಮ ಮನೆ ದೇವರು ಕೆಲವರು ಗಂಗಮ್ಮ ಅಂತೇಳಿ ಕರೀತಾರೆ, ಕೆಂಪಮ್ಮ ಅಂತೇಳಿ ಕರೀತಾರೆ, ಮಾರಮ್ಮ ಅಂತೇಳಿ ಕರೀತಾರೆ, ಚೌಡೇಶ್ವರಿ ಅಂತೇಳಿ ಕರೀತಾರೆ. ಈ ಥರ ನಾನಾ ಹೆಸರುಗಳಿರ್ತಕ್ಕಂಥ ಶಕ್ತಿ ದೇವಿ ನಿಮ್ಮ ಮನೆ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸಿದಾಳ ಅಂತ ಚೆಕ್ ಮಾಡೋಕ್ಕೆ ಒಂದು ಸ ತಂತ್ರವನ್ನು ಹೇಳ್ಕೊಡ್ತೀನಿ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ರಂಗೋಲಿಯಲ್ಲಿ ಒಂದು ಸ್ಟಾರನ್ನು ಬಿಡಿಸ್ಕೊಳ್ಳಿ. ಸ್ಟಾರನ್ನು ಬಿಡಿಸಿ ಆ ಸ್ಟಾರ್ ಸುತ್ತಲೂ ಒಂದು ಚಕ್ರವನ್ನು ಹಾಕಿ. ಚಕ್ರವನ್ನು ಹಾಕ್ಬಿಟ್ಟು ಆ ಚಕ್ರದ ಮೇಲೆ ಒಂದು ತೆಂಗಿನಕಾಯಿನ ಇಡಿ. ತೆಂಗಿನಕಾಯಿನ ಇಟ್ಟು ಅದರ ಮೇಲೆ ಒಂದು ಚಿಲ್ಲರೆ ಕಾಸನ್ನು ಇಡಿ. ಚಿಲ್ಲರೆ ಕಾಸನ್ನು ಇಟ್ಬಿಟ್ಟು ಆ ತೆಂಗಿನ ತುದಿಯಲ್ಲಿದೆ ತುದಿ ಭಾಗ, ಆ ತುದಿ ಭಾಗಕ್ಕೆ ರಂಗೋಲಿಯಲ್ಲಿ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಒಂದು ಪಾಯಿಂಟನ್ನು ಮಾಡಿಕೊಂಡು ಆ ಒಂದು ಚಿಲ್ಲರೆ ಕಾಸನ್ನು ತೆಂಗಿನಕಾಯಿ ಮೇಲೆ ಇಟ್ಟು ಅದರ ಮೇಲೆ ಒಂದು ಕರ್ಪೂರವನ್ನು ಇಡಿ. ದೇವಿಯ ಆರಾಧನೆಯನ್ನು ಮಾಡಿ. ದೇವಿಗೆ ಅರ್ಶಿಣ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜೆಯನ್ನು ಮಾಡಿ. ಪೂಜೆಯನ್ನು ಮಾಡಿಬಿಟ್ಟು ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಮೂರು ದಿನಗಳ ಕಾಲ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಇದನ್ನು ನೀವು ಮಾಡಬೇಕಾದ್ರೆ ಮೂರು ದಿನಗಳ ಹಿಂದೆ ಬರುವಂಥ ಅಷ್ಟಮಿ ಆಗಲಿ, ಅಮಾವಾಸ್ಯೆ ಆಗಲಿ, ಹುಣ್ಣಿಮೆ ಆಗಲಿ, ಅಂದರೆ ಮೂರು ದಿನ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಮೂರನೇ ದಿನ ಆ ತೆಂಗಿನಕಾಯಿ ಸ್ವಲ್ಪವಾದರೂ ಟರ್ನ್ ಆಗಿದ್ದರೆ, ಅಥವಾ ಆ ತಾಯಿ ತೆಂಗಿನಕಾಯಿ ಕೆಲವು ಮನೆಗಳಲ್ಲಿ ನಿಂತ್ಕೊಂಡ್ಬಿಡುತ್ತೆ, ಟರ್ನ್ ಆಗುತ್ತೆ, ಮತ್ತು ಕೆಲವು ಅದ್ಭುತವಾಗಿರ್ತಕ್ಕಂಥ ಘಟನೆಗಳು ಅಲ್ಲಿ ನಡೆಯುತ್ತೆ. ಅಂದರೆ ತೆಂಗಿನಕಾಯಿ ತಿರುಗದೇ ಇದ್ದರೂ ಕೂಡ ನೀವು ಎಷ್ಟೋ ವರ್ಷಗಳಿಂದ ಏನೂ ಆಗದೆ ಇರ್ತಕ್ಕಂಥ ಒಂದು ಸಾಧನೆ ಆ ಮನೆಯಲ್ಲಿ ಆಗುತ್ತೆ. ಸೊ ಅದಾದ ತಕ್ಷಣ ನೀವೇನು ಮಾಡಬೇಕು ಅಂದರೆ, ದೇವಿಯ ಸೂಚನೆ ಇದು ಬಂದ ತಕ್ಷಣ ಇನ್ನೊಂದೇನು ಅಂತ ಹೇಳಿದರೆ, ತೆಂಗಿನಕಾಯಿ ಅಲ್ಲೇ ಆ ಸ್ಥಳದಲ್ಲೇ ಇದ್ದು ಆ ತೆಂಗಿನಕಾಯಿ ಎಲ್ಲಿಟ್ಟಿದ್ರೋ ಅದೇ ಜಾಗದಲ್ಲಿ ದೇವಿ ಪ್ರತ್ಯಕ್ಷಳಾಗ್ತಾಳೆ ಕನಸಲ್ಲಿ, ಧ್ಯಾನದಲ್ಲೆಲ್ಲ. ಆ ದೃಶ್ಯವನ್ನು ನೀವು ನೋಡಿದ ತಕ್ಷಣ ಕರ್ಪೂರವನ್ನು ಹಚ್ಚಬೇಕು. ಅಂದರೆ ರಾತ್ರಿ ನೀವು ನೋಡಿದ್ರೆ ಬೆಳಗ್ಗೆ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ದೇವಿ ಪೂಜೆಯನ್ನು ಮಾಡಿ ಕರ್ಪೂರವನ್ನು ಹಚ್ಚಬೇಕು. ಕರ್ಪೂರವನ್ನು ಹಚ್ಚಿ ದೇವಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಒಂದು ದಿವಸದಿಂದ ದೇವಿಯನ್ನು ಕರೆಕ್ಟಾಗಿ ನೀವು ಆರಾಧನೆ ಮಾಡ್ಕೊಂಡು ಬಂದಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ದೇವಿ ನೆಲೆಸಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಿಕೊಡ್ತಾಳೆ. ನಾವು ದಕ್ಷಿಣಕ್ಕೆ ಆ ಒಂದು ಜುಟ್ಟನ್ನು ಇಟ್ಟು ಇದೇ ಥರ ಪ್ರೊಸೀಜರನ್ನು ಮಾಡಿದ್ವಿ. ಮಾಡಿದಾಗ ಆ ತೆಂಗಿನಕಾಯಿಯ ಜುಟ್ಟು ಪೂರ್ವಕ್ಕೆ ತಿರುಗಿತ್ತು. ಸೊ ಅದೇ ಥರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾವು ಕೆಲವರಿಗೆಲ್ಲ ಕೊಟ್ಟಿದ್ದೀವಿ. ಅವರು ದೇವಿ ಆರಾಧನೆಯನ್ನು ಮಾಡಿಕೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ಮಾಡಿದಾಗ ಒಳ್ಳೆ ತುಂಬ ಒಳ್ಳೆ ರಿಸಲ್ಟ್ ಅವರಿಗೆ ಸಿಕ್ಕಿದೆ. ಸೊ ಹಾಗಾಗಿ ಇದು ಬಹಳ ಸುಲಭವಾಗಿರುತ್ತೆ. ಏನು ಒಂದು ರಂಗೋಲಿಯ ಒಂದು ಸ್ಟಾರ್ ಚಿತ್ರವನ್ನು ಹಾಕ್ಕೊಳ್ಳೋದು, ಮಧ್ಯದಲ್ಲಿ ಅರಿಶಿನ ಕುಂಕುಮ, ಸುತ್ತಲೂ ಅರಿಶಿನ ಕುಂಕುಮ ಹಾಕಿ ಆ ತೆಂಗಿನಕಾಯಿನ ಮಧ್ಯದಲ್ಲಿ ಇಡೋದು, ಆ ತೆಂಗಿನಕಾಯಿ ಮೇಲೆ ಒಂದು ಕಾಯಿನ್ ಇಟ್ಬಿಟ್ಟು ಕಾಯಿನ್ ಮೇಲೆ ಒಂದು ಕರ್ಪೂರವನ್ನು ಇಡೋದು, ದೇವಿಗೆ ಒಂದು ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡಿ ಸುಮ್ಮನೆ ಇರೋದು. ಮೂರು ದಿನಗಳಾದ ತಕ್ಷಣ ಆ ತೆಂಗಿನಕಾಯಿನ ಅಬ್ಸರ್ವ್ ಮಾಡೋದು.
ಇದನ್ನು ನಾನು ಯು ಎಸ್ ಅಲ್ಲಿ ಇರ್ತಕ್ಕಂಥ ನಮ್ಮ ಒಬ್ಬರು ಕ್ಲೈಂಟಿಗೆ ಕೊಟ್ಟಿದ್ದೆ. ಆ ಯು ಎಸ್ ಅಲ್ಲಿ ಈ ಒಂದು ಪ್ರಯೋಗ ತುಂಬ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಸೊ ಅವರಿಗೆ ಕೆಲಸ ಆಯಿತು. ಕೆಲಸ ಆದ ತಕ್ಷಣ ಗುರುಗಳೇ ನಾವು ನೆಕ್ಸ್ಟು ಏನು ಮಾಡಬೇಕು, ನಿಮ್ಗೆ ಯಾವ ಥರ ನಾವು ಒಂದು ದಕ್ಷಿಣೆ ಆಗಲಿ ಮತ್ತೊಂದಾಗಲಿ ನಿಮಗೆ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಕೇಳಿದ್ರು. ಅದಕ್ಕೆ ನಾವು ನೀವು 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 ನನಗೇನೂ ಕೊಡಬೇಕಾಗಿಲ್ಲ, ದೇವಿನೇ ನಿಮ್ಮ ಮನೆಗೆ ಬಂದು ನಿಲ್ಲಿಸಿದಾಳೆ ಅಂದಮೇಲೆ ನೀವು ಒಂದಷ್ಟು ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲವನ್ನು ಮಾಡಿಕೊಡಿ, ಜೊತೆಗೆ ದೇವಿ ದೇವಸ್ಥಾನಕ್ಕೆ ಒಂದಷ್ಟು ಕಾಣಿಕೆಯನ್ನು ಸಲ್ಲಿಸಿ ಅಂತ ಹೇಳಿದೆ. ಸೊ ಹೀಗೆ ಹಲವಾರು ಜನಗಳಿಗೆ ಕೊಟ್ಟವರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ಈ ಒಂದು ನಮ್ಮ ಕನ್ನಡ ಅಸ್ಟ್ರೋ ಮೀಡಿಯಾ ಮೂಲಕ ನಿಮಗೂ ಕೂಡ ಇದನ್ನು ತಿಳಿಸ್ತಾ ಇದ್ದೀವಿ. ಸೊ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ಬಹಳ ಅನುಕೂಲ ಆಗುತ್ತೆ. ಬಹಳ ಸುಲಭವಾಗಿರ್ತಕ್ಕಂಥ ತಂತ್ರ. ಇದನ್ನು ನೀವು ಮಾಡ್ಕೊಂಡ್ಬಿಟ್ರೆ ಅವತ್ತಿಂದನೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲ ಪ್ರಾರಂಭ ಆಗುತ್ತೆ. ದೇವಿ ನಿಮಗೆ ನಿಮ್ಮ ಮನೆಗೆ ಬರ್ತಾ ಇದ್ದಾಳಾ, ನಿಮಗೆ ಅನುಗ್ರಹ ಮಾಡ್ತಾ ಇದ್ದಾಳಾ ಅಂತಕ್ಕಂಥ ವಿಚಾರ ನಿಮಗೆ ಗೊತ್ತಾಗುತ್ತೆ. ಸೊ ಇದೊಂದು ಅದ್ಭುತ ಮಾಹಿತಿಯಾಗಿತ್ತು. ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋವನ್ನು ಮುಂದಿನ ಒಂದು ಎಪಿಸೋಡಲ್ಲಿ ಕೊಡ್ತೀನಿ. ನಮಸ್ಕಾರ.